ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದನ್ನ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರ್ಯಾಲಿ ಕಂಡು ಬಂತು. ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಬ್ರೀಫ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವೊಂದು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಇವತ್ತು ಸೆವೆನ್ ಫಿಫ್ಟಿ ನೈನ್ ಪಾಯಿಂಟ್ಸ್ ಅಥವಾ one point zero five percent positive performance market ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಜೊತೆಗೆ ಮತ್ತೊಂದು ಆಲ್ ಟೈಮ್ ಹೈ ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಅಚೀವ್ ಮಾಡ್ತು. ನೀವು ಇಲ್ಲಿ ನೋಡಬಹುದು, ಫಿಫ್ಟಿ ಟೂ ವೀಕ್ ಹೈ ಎಪ್ಪತ್ಮೂರು ಸಾವಿರದ ನಾನ್ನೂರ ಎರಡು. ಇವತ್ತಿನ ಹೈ ನೋಡಬಹುದು ಎಪ್ಪತ್ಮೂರು ಸಾವಿರದ ನಾನ್ನೂರ ಎರಡು. ಸೊ ಆಲ್ ಟೈಮ್ ಹೈ, ಹೊಸ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ಇನ್ನೂರ ಎರಡು ಪಾಯಿಂಟ್ಸ್ ಅಥವಾ zero point nine three percent positive performance ಕಂಡು ಬಂತು. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಗ್ಯಾಪ್ ಅಪ್ ಓಪನಿಂಗ್, ಅದ ನಂತರ ಮಧ್ಯೆ ಸ್ವಲ್ಪ ಡೌನ್ ಬಂತು, ಹಾಗೆ ಒಳ್ಳೆ ರಿಕವರಿ ಕೂಡ ಆಯ್ತು. ಸೊ ಇಲ್ಲೂ ಕೂಡ ನೋಡಬಹುದು, ಈ ಫಿಫ್ಟಿ ಟೂ ವೀಕ್ ಹೈ ಇಪ್ಪತ್ತೆರಡು ಸಾವಿರದ ನೂರ ಹದಿನೈದು, ಇವತ್ತಿನ ಹೈ ನೋಡಬಹುದು ಇಪ್ಪತ್ತೆರಡು ಸಾವಿರದ ನೂರ ಹದಿನೈದು. ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ನಿನ್ನೆ ವಿಡಿಯೋದಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದೆ ಕೂಡ. ಹಾಗೆ ಇನ್ಫ್ಲೇಷನ್ ಸಂಬಂಧಪಟ್ಟಂತ ವಿಡಿಯೋನ ನಾನು ಶನಿವಾರ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನ ಕವರ್ ಮಾಡಿದ್ದೆ. ಸೊ ಓವರ್ ಆಲ್ ಇವತ್ತು ಯಾವುದೋ ಒಂದು ಪರ್ಟಿಕ್ಯುಲರ್ ರೀಸನ್ ಇಲ್ಲ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ, ಹಲವಾರು ರೀಸನ್ಗಳಿದಾವೆ, ಅವುಗಳನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ಕೊಂಡು ಹೋಗೋಣ. ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಆಟೋ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಎಫ್ ಎಂ ಸಿ ಜಿ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ I T ನಲ್ಲಿ ನೋಡಬಹುದು, ಹತ್ತತ್ರ ಟೂ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಎಕ್ಸ್ಪೆಕ್ಟೇಷನ್ ಇತ್ತು. ಲಾಸ್ಟ್ ವೀಕ್ ಇಂದ ಕೂಡ I T sector focus ಅಲ್ಲಿ ಇದೆ. ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ವಿಚಾರ. ಸೊ ಇವತ್ತು ಕೂಡ ಫೋಕಸ್ ಅಲ್ಲಿ ಇತ್ತು. ನೋಡಬಹುದು, ಹತ್ತತ್ರ ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಫ್ಟಿ ಫಾರ್ಮಾದಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೀಡಿಯಾ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ, almost two percent down. Metal ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. Private banks, realty, health care, almost except metal and media ಇನ್ನೆಲ್ಲ ಇಂಡೈಸಸ್ ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು mid cap, small cap stock ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡಬಹುದು zero point four two percent, mid cap ಅಲ್ಲಿ zero point nine three percent, mid cap hundred ಅಲ್ಲಿ zero point six eight percent. So overall ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಸ್ಪೆಷಲಿ ಇವತ್ತು ಮಿಂಚಿದಂತ ಸೆಕ್ಟರ್ ಅಂತಂದ್ರೆ ಅದು I T. ವಿಪ್ರೋದಲ್ಲಂತೂ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡಬಹುದು, ಆರು ಪರ್ಸೆಂಟ್ ರ್ಯಾಲಿ. ಇದು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಕಾರಣ ಶುಕ್ರವಾರ ರಿಸಲ್ಟ್ ನೋಡಿದ್ಮೇಲೆ ಎ ಡಿ ಆರ್ ಅಲ್ಲಿ ಆಲ್ಮೋಸ್ಟ್ ಹದಿನೇಳು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿತ್ತು. ಸೊ ಹದಿನೇಳು ಪರ್ಸೆಂಟ್ ರ್ಯಾಲಿ ನೋಡಿದ ನಂತರ ಇಲ್ಲೂ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಬರುವ ಅಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ ಅದೇ ರೀತಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ವಿಪ್ರೋದಲ್ಲಿ ಕಂಡು ಬಂತು. ಎಚ್ ಸಿ ಎಲ್ ಅಲ್ಲೂ ಕೂಡ ನೋಡಬಹುದು, ಮೂರು percent rally after results. Infosys ಎರಡೂವರೆ ಪರ್ಸೆಂಟ್ ಹತ್ರ, ಟೆಕ್ ಮಹೀಂದ್ರ ಎರಡು percent, L T I M, T C S So L T T S Mphasis ಮಾತ್ರ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಇನ್ನೆಲ್ಲ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಟೂ ಪರ್ಸೆಂಟ್ ಹತ್ತತ್ರ ರ್ಯಾಲಿ ಬಂದಿದ್ದು ಇವತ್ತು ನಮ್ಮ ಮಾರ್ಕೆಟ್ ಅನ್ನು ಕೂಡ ಮೇಲೆತ್ತಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಸೊ ಮೊದಲನೇ ರೀಸನ್ I T ಸ್ಟಾಕ್ಗಳ ಒಳ್ಳೆ ಪರ್ಫಾರ್ಮೆನ್ಸ್. ಎರಡನೇ ನ್ಯೂಸ್ಗೆ ಬರೋದಾದ್ರೆ ಅದು ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತ ನ್ಯೂಸ್. ಇನ್ಫ್ಲೇಷನ್ ಡೇಟಾ ಪಾಸಿಟಿವ್ ಇತ್ತು. ಇದು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಸಾಧ್ಯ ಆಯಿತು ಅಥವಾ ಕಾರಣ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇ point crude oil. So crude oil ಅಲ್ಲಿ ನೋಡಬಹುದು, ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಸ್ಟಿಲ್ ಡೌನ್ ಫಾಲ್ ಇದೆ. ಕಾರಣ ಇತ್ತೀಚೆಗೆ ಕ್ರೂಡ್ ಫೋಕಸ್ ಅಲ್ಲಿ ಇದೆ. ಕಾರಣ ರೆಡ್ ಸಿ ಡಿಸ್ಟರ್ಬೆನ್ಸಸ್. ಆ ಡಿಸ್ಟರ್ಬೆನ್ಸಸ್ ನ ನಡುವೆ ಕೂಡ ಕ್ರೂಡ್ ಆಯಿಲ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೆ. ಸೊ ಇದು ಕೂಡ ಇಂಡೈರೆಕ್ಟ್ಲಿ ಅಥವಾ ಡೈರೆಕ್ಟ್ಲಿ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಹಾಗೆ next global markets, European market ಗಳನ್ನ ನೋಡಿದ್ರೆ ಎಲ್ಲೂ ಕೂಡ ಅಂತ ದೊಡ್ಡ ಪ್ರೆಷರೈಸ್ಡ್ ಸಿಚುಯೇಷನ್ ಕಂಡು ಬರಲಿಲ್ಲ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂತು. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಎಲ್ಲೂ ನೆಗೆಟಿವ್ ಅನ್ನೋ ತರದ ನ್ಯೂಸ್ಗಳು ಅಥವಾ ಅನ್ನೋ ತರದ ಪರ್ಫಾರ್ಮೆನ್ಸ್ ಬರಲಿಲ್ಲ. ಇದು ಕೂಡ ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ನಮ್ಮ ಮಾರ್ಕೆಟ್ ಮೇಲೆ ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ ಆಲ್ ಟೈಮ್ ಹೈ ಅಚೀವ್ ಮಾಡ್ಲಿಕ್ಕೂ ಕೂಡ ಕಾರಣ ಆಯ್ತು. ಈಗ ತುಂಬಾ ಜನ ಬರ್ತಾ ಇರುತ್ತೆ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಿಫ್ಟಿ ಮತ್ತೆ ಆಲ್ ಟೈಮ್ ಹೈಗೆ ಬಂತು ಅಥವಾ ಸೆನ್ಸೆಕ್ಸ್ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ, ಇಲ್ಲಿಂದ ಅಷ್ಟು ಪಾಯಿಂಟ್ಸ್ ಡೌನ್ ಆಗ್ಬೋದು, ಇಷ್ಟು ಪಾಯಿಂಟ್ಸ್ ಡೌನ್ ಆಗ್ಬೋದು ಅಂತ. ಯಾಕಂದ್ರೆ ತುಂಬಾ ಜನ ಒಬ್ಬೊಬ್ಬರ ಒಪಿನಿಯನ್ಸ್ ಒಂದೊಂದ್ ತರ ಇರುತ್ತೆ. ಸೊ ಆ ಒಪಿನಿಯನ್ ಗಳಿಗೆ ಖಂಡಿತ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಇದು ನನ್ನ ಒಪಿನಿಯನ್. ಯಾಕೆಂತಂದ್ರೆ ಅಲ್ಲಿ ಹೋಗುತ್ತೆ ಇಲ್ಲಿ ಹೋಗುತ್ತೆ ಅಂತ ತಲೆ ಕೆಡಿಸ್ಕೊಳ್ಬೇಕಾಗಿರೋದು ಟ್ರೇಡರ್ಸ್, ಶಾರ್ಟ್ ಟರ್ಮ್ ಇನ್ವೆಸ್ಟ್ ಮಾಡೋರು. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ ಈಗಾಗಲೇ ಗೊತ್ತಿದೆ, ಮಾರ್ಕೆಟ್ ಮೇಲಾದ್ರೂ ಹೋಗ್ಲಿ ಕೆಳಗಾದ್ರೂ ಹೋಗ್ಲಿ, ಫೈನಲಿ ಲಾಂಗ್ ಟರ್ಮ್ ಅಲ್ಲಿ ಹೋಗೋದು ಮೇಲಕ್ಕೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮ್ಯಾಕ್ಸಿಮಮ್ ಚಾರ್ಟ್. ಸೊ ನೋಡ್ಬೋದು ನೀವು ಇಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿದೆ, ಬಟ್ ಅದರ ಮುಖ ಎಲ್ಲಿದೆ? ಮೇಲಕ್ಕೆ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಬರ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ರಿಕವರ್ ಆಗಿ ಮೇಲಕ್ಕೆ ಹೋಗೋದು. ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಡಿ. ಶಾರ್ಟ್ ಟರ್ಮ್ ನಾಯ್ಸ್ ಗಳಿಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಕೆಲಸ ಇಷ್ಟೇ, ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಾದ್ರೂ ಇರ್ಲಿ, ಆಲ್ ಟೈಮ್ ಲೋನ್ ಅಲ್ಲಾದ್ರೂ ಇರ್ಲಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಸೆಲೆಕ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ಆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರೋವರೆಗೂ ಕಾಯ್ತಾ ಇರಬೇಕು. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ಶಾರ್ಟ್ ಟರ್ಮ್ ಅಲ್ಲಿ ಆ ಸ್ಟಾಕ್ ಅಲ್ಲೂ ಕೂಡ ಕೆಳಗಡೆ ಹೋಗ್ಬೋದು. ಕೆಳಗಡೆ ಹೋದ್ರೆ ಅದು ಮತ್ತೊಮ್ಮೆ ನಮಗೆ ಅವಕಾಶ, ಅದನ್ನ ಬಳಸ್ಕೊಂಡು ಮುಂದುವರಿಬೇಕು. ಆಗ್ಲೇ ನಮ್ಮ ರಿಟರ್ನ್ಸ್ ಜಾಸ್ತಿ ಆಗೋದು. ನಾವು ಬಿತ್ತಲ್ಲ ಅಂತ ಭಯ ಪಟ್ಟು ಕೂತ್ರೆ ನಮ್ಮ ರಿಟರ್ನ್ಸ್ ಜಾಸ್ತಿ ಆಗೋದಿಲ್ಲ. ಸೊ ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಾದ್ರೂ ಇರ್ಲಿ, ಲೋನ್ ಅಲ್ಲಾದ್ರೂ ಇರ್ಲಿ, ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಗಳು ಡೌನ್ ಆಗ್ಬೋದು, ಅದಕ್ಕೆ ಭಯ ಪಟ್ಕೊಳ್ಳದೆ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಆದ್ರೆ ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಬೇಕು ಅಷ್ಟೇ. ತುಂಬಾ ಜನ ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಪೆನ್ನಿ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ ಅಂತ. ಯಾಕೆ ಅಂತಂದ್ರೆ ಪೆನ್ನಿ ಸ್ಟಾಕ್ ಗಳಲ್ಲಿ ಆಪರೇಟರ್ಸ್ ತುಂಬಾ ಆಕ್ಟಿವ್ ಆಗಿರ್ತಾರೆ, ಈಸಿಯಾಗಿ ಪಂಪ್ ಮಾಡ್ತಾರೆ ಸ್ಟಾಕ್ ಅನ್ನ ನೂರ್ ಇನ್ನೂರು ಪರ್ಸೆಂಟ್, ಅಲ್ಲಿಂದ ಡಂಪ್ ಮಾಡ್ತಾರೆ ಎಪ್ಪತ್ತೆಂಬತ್ತು ಪರ್ಸೆಂಟ್. ಅಂತ ಸಮಯದಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಹೈ ಇರುತ್ತೆ. ಸೊ ಹಾಗಾಗಿ ಪೆನ್ನಿ ಸ್ಟಾಕ್ ಗಳನ್ನ ಖಂಡಿತ ಅವಾಯ್ಡ್ ಮಾಡಿ. ಎಸ್ಪೆಷಲಿ ಹೊಸಬ್ರು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇರುತ್ತೆ, ನೋಡ್ತಾ ಇದ್ದೀನಿ, ಬರೀ ಪೆನ್ನಿ ಸ್ಟಾಕ್ ಗಳ ಬಗ್ಗೆನೆ ಜಾಸ್ತಿ ಪ್ರಶ್ನೆ ಇರುತ್ತೆ. ಸೊ ಅವುಗಳನ್ನ ಅವಾಯ್ಡ್ ಮಾಡಿ. ನೀವು ಕಂಪನಿಯ ಪ್ರೈಸ್ ಅನ್ನ ನೋಡಕ್ ಹೋಗ್ಬೇಡಿ, ಸ್ಟಾಕ್ ಪ್ರೈಸ್ ಅನ್ನ ನೋಡಕ್ ಹೋಗ್ಬೇಡಿ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ.
ನೀವು ಹತ್ತು ಕ್ವಾಂಟಿಟಿ ತಗೊಳತ್ತಾಗೆ ಒಂದೇ ಕ್ವಾಂಟಿಟಿ ತಗೊಳ್ಳಿ, ತೊಂದರೆ ಏನಿಲ್ಲ. ಬಟ್ ಒಳ್ಳೆ ಸ್ಟಾಕ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಲಿ ಅಷ್ಟೇ. ಹಾಗಂತ ಪೆನ್ನಿ ಸ್ಟಾಕ್ ಗಳೆಲ್ಲ ಸರಿ ಇಲ್ಲ ಅಂತೇನಲ್ಲ. ಸ್ಟಡಿ ಮಾಡಿ ಕಂಪನಿಗಳನ್ನ. ಇನ್ ಕೇಸ್ ಅದು ಪೆನ್ನಿ ಸ್ಟಾಕ್ ಆಗಿರ್ಲಿ ಅಥವಾ ಸಾವಿರ ರೂಪಾಯಿ ಇರುವಂತಹ ಸ್ಟಾಕ್ ಆಗಿರ್ಲಿ, ಫಂಡಮೆಂಟಲ್ಸ್ ಚೆನ್ನಾಗಿದ್ಯಾ, ನಿಮ್ಗೆ ಆ ಕಂಪನಿಯ ಬಿಸ್ನೆಸ್ ಮೇಲೆ ನಂಬಿಕೆ ಇದೆಯಾ, ಸ್ಟಾಕ್ ಪ್ರೈಸ್ ಅಲ್ಲಿ ಬರುವಂತ ರ್ಯಾಲಿ ಮೇಲೆ ಅಲ್ಲ, ಕಂಪನಿಯ ಬಿಸ್ನೆಸ್ ಮೇಲೆ ನಂಬಿಕೆ ಇದೆಯಾ, ಸೊ ನೀವು ಅಂತ ಕಂಪನಿಯನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಬಹುದು. ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ತಿದ್ರಿ ಪೆನ್ನಿ ಸ್ಟಾಕ್ ಅಲ್ಲಿ ಅಂತಂದ್ರೆ ninety nine point nine percent ನಿಮ್ಗೆ ಲಾಸ್ ಆಗುತ್ತೆ ಇವತ್ತಲ್ಲ ನಾಳೆ. ಇನ್ನ just zero point one percent ಅಷ್ಟೇ ಪಾಸಿಬಿಲಿಟಿ ನೀವು ಲಾಭವನ್ನ ಗಳಿಸೋಕೆ. ಸೊ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಸ್ಟಾಕ್ ಗಳ ಬಗ್ಗೆ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.